ಮಾತ ಹೇಳ್ಯಾರ ಏನಂತ ಗಂಡ ಕುದ್ರಿ ಆ ಕಡೆ ಮನಸು ಡಿಲ್ಲ ಬಿಡಂಗಿಲ್ಲ ಅತ್ತ ಭಾಗವಜ ಯಾಕ ಅದಕ್ಕೆ ಮಕಡ ಯಾಕೆ ಹಾಕ್ಯಾರ ನಿನಗೆ ತಿಳಿದಿಲ್ಲ ತಿಳಿದಿಲ್ಲ ಗಂಡ ಕುದ್ರಿ ಮಕಡ ಹಾಕ್ತಾರ ನೋಡಿ ಹಾಕ್ತಾರಲ್ಲ ತಂಗಿ ಹಾಕ್ತಾರ ನೋಡುದಲ್ಲ ನಿನ್ನ ಬಿಚ್ ಹೇಳ ಕತ್ತಿ ರೆಡಿಲ್ಲ ಐತಿ ನೋಡ್ತಂದ್ರ ಕುದ್ರಿ ಹತ್ತು ಮ್ಯಾಲ ಅಂತ ಹೇಳಿ ಅದಕ್ಕೆ ಮಕ್ಕಳ ಹಾಕ್ಯಾರ ಒಂದೇಳಿ ಭಾಗವಾದ ನನಗಿಲ್ಲ ಹೆಣ್ಣು ಮನಸ್ಸು ಮಾಡಿದ್ರೆ ಸಾವಿನ ದಾವಡಿಯಾಗ ಓದ್ಬಹುದು ಅದೇ ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದಾವಡಿ ಅಂತ ಮೆಟ್ಟಿಗೆ ಹಚ್ಚಬಹುದಿಲ್ಲ ಹೆಣ್ಣಿನಲ್ಲಿ ಯಾವ ಹತ್ತಿರ ಅದಕ್ಕೆ ಕೋಸಾಗಿ ದಿನ ಇಲ್ವ ನಿನ್ನ ಕೇಳತೀನೋ ಹರದಾಸ ಏ ಹೇಳದಿದ್ರೆ ನಿನ್ನ ಡಪ್ಪ ಕಟ್ಟತೀನ ನಿನಗ ು ಹಂಗಲ್ಲ ಮಾತನ್ನ ಬರತು ಬಾಗ ಯಾರಿಗೆ ಗೋಯಿತು ತನು ಎಲ್ಲ ನಂದಿತ್ತು ಯಾನದಿ ನನ್ನ ಬದುಕು ಭಾಗ್ಯ ಜೀವ ಶರೀರ ಬದುಕು ಭಾಗ್ಯ ನಂದೈತ ಒಳಗ ಹೆಂಗ ನಂದೈತೆ ಹೇಳಿ ಯಾರ ಹೊಲದ ಸೀಮಿಗಾಲಮಿ ಆಗ್ರೆ ಜಪ್ತಿ ಮಾಡ್ಕೊಳಕ್ಂಡಿ ಇಟ್ಟ ಅದು ನಿಂದ ಜೀವಾತ್ಮ ಅಂದ್ರೆ ಹೆಂಗ್ರಿ ಮನಿ ಮುಂದೆ ಸಾಕಿರುವಂತ ಒಂದ್ ನಾಯಿ ಸಮಯದ ನಾಯಿ ಇದ್ದಂಗ ನಾಯಿ ಇಲ್ಲಿ ಒಂದ್ರ ಒಟ್ಟಿ ಗಂಟ್ಲಿ ಅದನ್ನ ಒಂದ್ ತಿಂದು ಸುಮ್ಮ ಕುಂಡ್ರಂಗಿಲ್ಲ ಮತ್ತೆ ಮತ್ತೊಂದ್ ಮನಿಗೆ ಆಸೆ ಮಾಡ್ತೈತಿ இல்லை வாட்டி தும் மத்தொந்த மனி மத்த மத்தொந்த மனி அங்க நின் ஜீவீ சரீர விட்ட மத்தொந்த மத்தொந்த விட்டர மத்தொந்த மனிதனா ಸತ್ತುಳ್ಳ ಅಗದಿನಿ ಬಾಳ ನೆಟ್ಟುಳ ವಿದ್ಯಂದ್ರೈತ್ರಿ ಮನಿ ಕಾಯಂ ಒಂದ ಮನಿ ಆಕೂತು ತೋರ್ಸ ಎಲ್ಲ ನಾಯಿ ಆಗಿದಿ ನರಿ ಆಗಿದಿ ಹಂದಿ ಆಗಿದಿ ಗುಬ್ಬಿ ಆಗಿದಿ ಕಾಯಿ ಆಗಿದಿ ಇವೆಲ್ಲ ರೂಪ ತಾಳಿ ಬಂದತ್ತಿದ ಕಡಿಲಾಷ್ಟ ಮಾನವ ಜನ್ಮ ಮನುಷ್ಯಾಗ ನಾಯಿ ಆಗ್ಲಾಕ್ ನಾಯಿಗದ್ಲೆ ಒದರ್ಲಾಕ ಬರ್ತದ ಕತ್ತಿಗದ್ಲೆ ಒದಲಾಕ ಬರ್ತದ್ಲೆ ಒದ್ಲಾಕ್ ಮಾತನ್ ಏನಂತ ಗಂಡ ಕುದುರಿ ಅಕಡಿ ಕಡಿ ಮನಸ್ಸು ಡಿಲ್ಲಾ ಬಿಡ ಹಂಗಿಲ್ಲ ಅದ ಮಕಾಡ್ ಯಾಕೆ ಹಾಕ್ಯಾರ ನನಗ ತಿಳಿದಿಲ್ಲ ಗಂಡ ಕುದ್ರಿ ಮಕಾಡ್ ಹಾಕ್ತಾರ ನೋಡಿ ಯಾಕಾರೇ ನೋಡುದಲ್ವ ನಿನ್ನ ಬೀಚ್ ಹೇಳ ಅಚ್ಚಿರೇ ಇಲ್ಲ ಐತಿ ನೋಡ್ತಂದ್ರ ಕುದು ಹತ್ತಿ ಅಂತ ಹೇಳಿ ಅದಕ ಮಕ್ಕಾಡ ಹಾಕ್ಯಾರ ಒಂದ ಲೈನ್ 10 ನೇ ತೇಳಿ ಹೌದು ಭಾಗವಾಜಾ ನಿನಗೆ ಮಕ್ಕಾಡದ ನನಗಿಲ್ಲ ಇಲ್ಲ ಅದಕ್ಕೆ ಹಾಗೆ ತಂಗಿ ಹೆಣ್ಣ ಮನಸು ಮಾಡಿದರೆ ಸಾವಿನ ದಾವಡಿಗೆ ಒತ್ತಬೋದು ಹೌದು ಅದೇ ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದಾವಡಿ ಅಂತ ನಿನ್ನ ಮೆಟ್ಟಿಗೆ ಹಚ್ಚಬೋದು ಹೆಣ್ಣಿನಲ್ಲಿ ನಿನ್ನ ಹೆಣ್ಣಿನಲಿ ಯಾವ ಹತ್ತಿ ಇದ್ರು ಹಾ ಹಾ ಅದಕ್ಕೆ ನಡಿಲಿ ತಮ ಕೋಸ

ಿ ರೋಗ ಮಟ್ಟಿ ಮಾ ನಿನ್ನ ಮಾರಿಗೆ ಪಡದೆ ಒಮ್ಮೆ ನೂರ ಊರ ನಿವ ಅಲ್ಲಿ ನಾಗೇಶ ಅವರ ಮೇಳ ಪದ ಮಾಡಿ ಪತ್ತೆ ಗರ್ಭೇಡ ಬೆಳಕ ಚಂದ್ರಾಮ ಚೋಳ ನಾರಿಯರ ಪ್ರದಿ ಶಿ ಆಗಿಯದ ಬೇಕಾದ್ರೆ ಹೋಗ ಸಾಕಾದ್ರ ಬಾರ ನಿಮಗಂತಿನ ಗರ್ತಿ ಹೌದು ಹೌದಾ ಹಾ ಹರ್ಯ ಮಾಡಿ ಹಾ ಯಾರು ಒಗ್ತಾನ ಹತ್ತಿರ ನಿಮ್ಮ ಸಾಕಾದ್ರ ಹೋಗವನು ನೀನ್ ಬೇಕಾದಾಗ ಬರವನು ನೀನ್ ಸಾಕು ಬೇಕು ನನ್ನಲ್ಲಿಲ್ಲ ಎತ್ತ ಭಾಗವ ಒಂದ ಅಧ್ಯಾತ್ಮಿಕ ಬೇಕಾದಾಗ ಬಂದಾವ್ ನೀನು ಸಾಕಾದಾಗ ಹಾದವನು ನೀನ ಸಾಕಾಗುದು ಬೇಕಾಗುದುಗದ ಗಂಡ ಹೆಣತಿ ಹೋಗ ಕೊಡ್ಬೇಕಾದ್ರ ಸಾಕ ಅಂದವನು ನೀನು ಬೇಕಾದಾಗ ಬಂದ ನೀನು ನನ್ನಲ್ಲಿಲ್ಲ ಅದ ಕೆಲಸ ಅದಕ್ಕೆ ನಮ್ಮ ಬಾಗಾಪಾಜಾಗ ಹೆಂಗೆ ಆಗ್ಯದ ಗೊತ್ತೇನ ಹೆಂಗೆ ಆಗ್ಯತೆ ಇದನ್ನ ಒಂದು ಜರಾನ ವಯಸ್ಸಲ್ಲಿ ಕಮ್ಮಿ ಇಡ್ತಾರಲ್ಲ ಇದು ಜಗದಾಗ ಇದು ನಾ ಅಕಿ ಸಣ್ಣದೈತೆ ರೀ ಸಣ್ಣ ಅಂದರೆ ಹೆಂಗೆ ಅವ್ನ ಲೆಕ್ಕಲೇ ನಾ ಸಣ್ಣ ಅಕ್ಕಿ ಅವ ದೊಡ್ಡವ ಅವ್ರಿಗೆ ನಿನಗೆ ಸಂಶಯ ಆಗೇತಿ ಸಣ್ಣದ ದೊಡ್ಡದ ಇರ್ಬೇಕಾದ್ರೆ ಒಳಗೆ ಮಲು ಭಾಳ ನೀಟ್ ಇರ್ತಾವು ಹಾಗ ಸುಮ್ಮನೆ ಸಣ್ಣ ದೊಡ್ಡದು ಇರ್ಲಾಕ ಬರಂಗಿಲ್ಲ ಹೌದು ಈಗ ನನಗೊಂದು ಮಾತು ಹೇಳಿರಿ ಆಕೆ ನೀ ಎಟ್ ಮಾಡ್ರು ನಾ ಅನ್ಕಿ ಸಣ್ಣ ಆಕಿ ಅಂತ ಹೇಳ್ಕೊತವ ಪರಮಾತ್ಮ ದೊಡ್ಡವ ಹೌದ್ ಹೌದ್ಲಿ ಪರಮಾತ್ಮ ದೊಡ್ಡ ಒಂದಿ ಭಗಪುಮ್ ಒಂದು ಮಾತು ಕೇಳುತ್ತಾನೆ ಒಂದಾನೊಂದ್ ಟೈಮ್ ಒಳಗ ಕಾಮ ವಿಕಾರ ತುಂಬಿ ತುಳುಕ್ತಿತ್ತು ಪರಮಾತ್ಮ ಕಾಮವಿಕಾರ ತುಂಬಿ ತುಳುಕುವಂತ ಟೈಮ್ ಪಾರ್ವತಿ ಹಿಂಬಾಲಯ ಬೆನ್ ಹತ್ತಿದ್ದ ಪರಮಾತ್ಮ ಮೈ ಮೇಲೆ ಒಂದು ಬಟ್ಟ ಅರಿಬಿಲದ ಬೆನ್ ಹತ್ತದ ಹಾಗೆ ಋಷಿ ಪಾರ್ವತಿ ಹೋಗಿ ಋಷಿ ಬೆನ್ನಿತ್ ಋಷಿ ಅಂದ ನಾವು ಗಣಮಕ್ಳ ಇದು ಗಣಮಗ ಒಂದು ಬಟ್ಟ ಅರಿವಿಲ್ಲದ ಓಡ್ಲಾಕಿ ಅಂದ್ರೆ ನಮ್ಮ ಅವರು ಕಳಿತೈತಿ ಬಾ ತಿಳ್ಕೊಂಡೆ ತನ್ನ ಕಮಂಡಲದೊಳಗಿನ ನೀರ ತಗೊಂಡ ಪರಮಾತ್ಮನ ಲಿಂಗಕ್ಕೆ ಹೋದ ಜಾಗಾದ ಮೇಲೆ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ ಅದೇ ಲಿಂಗ

ಹೆಂಗ ಹಾಡಿಕೆ ನಡೆದಿರ್ತಾವ್ ನಾವ್ ಎಟ್ಟಾದ್ರೂ ಹೆಣ್ಣು ಹಾಡವ್ರ ನೀವು ಗಂಡ ಹಾಡವ್ರ ಕೈಲಿ ಆಗಲ್ಲ ನಾವ್ ಮೈ ಎಲ್ಲ ಹರ್ಕೊಂಡತ್ ಭಾಗ್ವಾಜ್ ಹಂಗೆ ಅವ್ ರಾಮ್ಪುರ್ದವ್ ಬಂದ್ರಿ ಇವು ಧಾರವಾಡದಾವ್ ಬಂದ್ರಿ ಈಗ ನಿನ್ನಲ್ಲಿ ಗಣ್ಯಾರದಾವ ಬಂದ್ ಅಂತ ನನ್ನ ಮಾತು ಯಾಕ್ರಿ ಹಿರಿಯರ ಅಲ್ಲಾಕ್ ಬರ್ತತಿ ಹಂಗ ಬರಂಗಿಲ್ಲ ಅದು ಕೀಳು ಮಾಡಿ ಮಾತಾಡ್ದಂಗ ಅನಿಸ್ತದ ನಿಮಗೆ ಆಗಬೇಕಾಗೈತಿ ಅನ್ನೋ ಕಲಾ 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 ತೋರಿಸಬೇಕಾಗೈತಿ ಇಟ್ಟ ಅವ್ ಜಿಲ್ಲೆ ಬರಲಿ ಬರ್ಲಿ ಅದನ್ನ ತಗೊಂಡ್ ನಿಮಗೆ ಏನ್ ಮಾಡೋದ ರಾಮ್ಪುರ್ ನಾವ್ ಬಾಂದ್ರಿ ಶಕುಂತಲಾ ಬಾಯಿ ಕಿಕ್ಕಿಡ್ದಾಕಿ ಬಾಂದ್ರಿ ಬಾಬು ಅಜ ಯಾಕ ಒಂದ ಪೇಟಿ ಚರ್ಗಿ ಹಿಡಿದ ಏನ್ ಗಳಿಗೆ ಅವ್ರ ಪದ ಮಾಡ್ಯಾರ ಮಾಡ್ಯಾರ ಮಾಡಿ ಪಂಡವಾನೋ ಪರವ್ಯನ ಮಾಡಿ ಪಂಡ ಪಾರ್ವಾನೋ ಮಾಡಿ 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 ಪಂಡ ಮಗರಿ

ோக்கி பண்ணெம்ப நானோகி பாலியனோ ஏதா மரத நெல்ல பகலீங்க ஆகிண ಪರವಂಜನಾನೋ ಕಾರನ ಮಾಡಿ ಮಾಡಿ ಕೊಡನಾ ಮಾಡಿ ಕೊಡನಾ ಬ್ರಹ್ಮಾಂಡಂಬುವ ಬುಟ್ಟಿ ಕಂಡ ಪೃಥ್ವಿ ಅವರಾಗಿಟ್ಟೆನಾ

ಪಂಚ ಪರ್ವಜ ನಾನು ಪರವ್ಯ ಮಾಡಿ ಮಾಡಿ ನಾನು ಮಾಡಿ ಲಕ್ಷ ಚೌರ ಜನ್ಮ ತಿರುಗಿ ನೋಲೆ ಲವಾನ ಗಂಡನ

ಈ ಕೃಷ್ಣ ಪರಮಾತ್ಮ ಸೀರೆ ಉಟ್ಟನ ಜಗಕ್ಕೆ ಗೊತ್ತದ ಹೌದು ಕೃಷ್ಣ ಪರಮಾತ್ಮ ಸೀರೆ ಉಡಬೇಕಾದ್ರೆ ಅವ್ನ್ ಸೀರೆ ಕೊಟ್ಟವ್ರ ಯಾರು ಇಷ್ಟ ಚೆನ್ನಾಗಿ ಕೇಳಂಗಿಲ್ಲ ಹೌದು ಕೃಷ್ಣ ಪರಮಾತ್ಮ ಒಬ್ಬರು ಸೀರೆ ಕೊಟ್ಟವ್ರು ಕೊಟ್ಟವ್ರ ಹೆಸರೇನ ಹೌದು ಹೌದ